ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Naveen sandy. ಇವತ್ತಿನ ಕತೆ ಏನಪ್ಪಾ ಅಂತ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡ್ಕೊಂಡ್ ಬಂದಿರ್ತೀರ. ಬನ್ನಿ ಕತೆ ಮುಂದುವರ್ಸೋಣ. ಏನಪ್ಪಾ ಅಂದ್ರೆ ಇಲ್ಲಿ ಹೋದವ್ರು ಯಾರು ಮರಳಿ ಬರಲ್ಲ. ಎಲ್ಲಿ, ಯಾಕೆ ಇದೆಲ್ಲ ತಿಳಿಬೇಕಂದ್ರೆ ನೀವು ಕೊನೆವರೆಗೂ ವಿಡಿಯೋ ನೋಡಬೇಕು. ಏನಪ್ಪಾ ಅಂದ್ರೆ ಇದು ಒಂದು ದೇವಸ್ಥಾನ. ಈ ಈ ದೇವಸ್ಥಾನ ಇವತ್ತಿಂದು ನಿನ್ನೆದು ಅಲ್ವೇ ಅಲ್ಲ, ಸುಮಾರು ನೂರಾರು ವರ್ಷಗಳ ಹಿಂದೆಯಿಂದು. ಈ ದೇವಾಲಯ ಹಿಂದೆ ಒಂದು ಅಂಗಳ ಇರುತ್ತೆ. ಆ ಅಂಗಳದಲ್ಲಿ ಏನಪ್ಪಾ ಅಂದ್ರೆ ವಿಚಿತ್ರವಾದ ನಗು ಕೇಳಿಸುತ್ತೆ. ಅದು ಯಾರ್ದಪ್ಪ ಅಂದ್ರೆ ಬ್ರಹ್ಮ ರಾಕ್ಷಸಂದು. ಈ ಊರಲ್ಲಿರೋ ಎಲ್ರಿಗೂ ಸಹ ಶುಕ್ರವಾರ ರಾತ್ರಿ ಈ ಬ್ರಹ್ಮ ರಾಕ್ಷಸನ ನಗು ಕೇಳುತ್ತೆ. ಹೇಗ್ ಕೇಳುತ್ತೆ, ಏನಕ್ಕೆ ಕೇಳುತ್ತೆ, ಇವನ್ ಯಾರು, ಇದೆಲ್ಲ ತಿಳಿಬೇಕು ಅಂದ್ರೆ ನೀವು ಕೊನೆವರೆಗೂ ನೋಡಿ. ಏನಪ್ಪಾ ಅಂದ್ರೆ ಈ ದೇವಾಲಯ ನೂರಾರು ವರ್ಷಗಳ ಹಿಂದಿಂದು, ಸರಿನಾ? ಹಾಗೆ ಏನಪ್ಪಾ ಅಂದ್ರೆ ಇದು ಬಂದು ಕೊಪ್ಪಳ ಜಿಲ್ಲೆಯ ಮೌನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಇರುವಂತ ದೇವಾಲಯ. ಈ ದೇವಾಲಯದ ಹಿಂದೆ ಒಂದು ಅಂಗಳ ಇರುತ್ತೆ. ಆ ಅಂಗಳದ ಬಗ್ಗೆ ಆಗ್ಲಿ ಈ ದೇವಾಲಯದ ಬಗ್ಗೆ ಆಗ್ಲಿ ಯಾರು ಮಾತಾಡಕ್ ಇಷ್ಟಾನೇ ಪಡೋದಿಲ್ಲ. ಹಾಗೆ ಏನಪ್ಪಾ ಅಂದ್ರೆ ಈ ದೇವಾಲಯದಲ್ಲಿ ಡೈಲಿ ಪೂಜಿಸ್ತಾ ಒಬ್ಬ ಬ್ರಾಹ್ಮಣ ಈ ದೇವಸ್ಥಾನದ ಹತ್ರ ತಪಸ್ಸನ್ನ ಮಾಡೋ ಬ್ರಾಹ್ಮಣನ ಮೇಲೆ ಈ ಗ್ರಾಮದವರೆಲ್ಲರೂ ಸೇರಿ ಕಳ್ಳ ಅನ್ನೋ ಪಟ್ಟ ಕಟ್ತಾರೆ. ಏನಕ್ಕಪ್ಪ ಕಟ್ತಾರೆ ಅಂದ್ರೆ, ಇವನು ಪೂಜೆ ಮಾಡ್ತಾ ಇದ್ದಂತಹ ದೇವಸ್ಥಾನದಲ್ಲಿ ಏನೋ ಒಂದ್ ಸ್ವಲ್ಪ ಕಳ್ತನ ಆದ ಕಾರಣದಿಂದ ಇವನ್ನ ಕಳ್ಳ ಅಂತಾರೆ ಈ ಊರಲ್ಲಿರೋ ಜನರೆಲ್ಲ. ಹಾಗೆ ಇವನನ್ನ ಅವತ್ತಿಂದ ಆ ಕೆಲ್ಸದಿಂದ ಕೂಡ ಕಿತ್ ಬಿಡ್ತಾರೆ. ಆ ಕೆಲ್ಸದಿಂದ ಕಿತ್ತಿದ್ದಾದ್ಮೇಲೆ ಇದೆಲ್ಲ ಆದ್ಮೇಲೆ ಇವನು ಸ್ವಲ್ಪ ದಿನ ಆದ್ಮೇಲೆ ತೀರೋಗ್ತಾನೆ. ಈ ತೀರೋಗೋ ಮುಂಚೆ ಒಂದ್ ಶಾಪ ಶಾಪ ಕೊಟ್ಟಿರ್ತಾನೆ. ಆ ಶಾಪ ಏನಪ್ಪಾ ಅಂದ್ರೆ, ಇಲ್ಲಿ ನೀವ್ ಯಾರು ನೆಮ್ಮದಿಯಾಗಿ ಇರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ದೇವಾಲಯದ ಸುತ್ತ ಹಾಗೂ ಅಂಗಳದಲ್ಲಿ ನಾನು ಹೂವಿನಂತೆ ತಿರುಗಾಡ್ತಾ ಇರ್ತೀನಿ ತಿರ್ಗಾಡ್ತಾ ಇರ್ತೀನಿ ಅಂತ. ಅದಕ್ಕೆ ಈ ಊರವ್ರು ಯಾರು ಈ ವಿಷಯದ ಬಗ್ಗೆ ಆಗ್ಲಿ ಈ ದೇವಾಲಯದ ಬಗ್ಗೆ ಆಗ್ಲಿ ಮಾತಾಡಕ್ ಇಷ್ಟಾನೇ ಪಡೋದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಇನ್ನೂ ಇದೆ ಮುಂದೆ ಸ್ಟೋರಿ. ಏನಪ್ಪಾ ಅಂದ್ರೆ, ಅವನು ಒಂದು ಶಾಪ ಕೊಟ್ಟಿರ್ತಾನಲ್ಲ, ಆ ಶಾಪದಿಂದ ಡೈಲಿ ಶುಕ್ರವಾರ, ಅಂದ್ರೆ ಪ್ರತಿ ವಾರ ಶುಕ್ರವಾರ ರಾತ್ರಿ ಹೊತ್ತು ವಿಚಿತ್ರ ವಿಚಿತ್ರವಾದ ಶಬ್ದಗಳು ಎಲ್ಲಾನು ಕೇಳಿಸುತ್ತೆ. ಹಾಗೆ ಇವರು ಇವನು ಈ ಕೆಲ್ಸದಿಂದ ಕಿತ್ಬಿಡ್ತಾರಲ್ಲ, ಇದಾಗಿದ್ದಾದ್ಮೇಲೆ ಆ ದೇವಸ್ಥಾನಕ್ಕೆ ಯಾರು ಪೂಜೆಯನ್ನ ಮಾಡಲ್ಲ. ಆ ದೇವಸ್ಥಾನಕ್ಕೆ ಪೂಜೆ ಮಾಡಿ ನಿಲ್ಸಿದ ಸ್ವಲ್ಪ ದಿನಕ್ಕೆಲ್ಲ ಅಲ್ಲಿ ವಿಚಿತ್ರ ವಿಚಿತ್ರವಾದ ಘಟನೆಗಳು ನಡೆಯಕ್ ಶುರು ಆಗುತ್ತೆ. ಏನಪ್ಪಾ ಅದು ಅಂದ್ರೆ, ಕೋಳಿಗಳು ಜೋರಾಗಿ ಕೂಗ್ತವೆ. ಹಾಗೆ ಒಬ್ಬೊಬ್ರೇ ಒಬ್ಬೊಬ್ರೇ ಅವರಲ್ಲಿದ್ದ ಜನರಲ್ಲಿ ಎಲ್ಲ ನಾಪತ್ತೆ ಆಗ್ತಾ ಹೋಗ್ತಾರೆ, ಅಂದ್ರೆ ಕಾಣೆ ಆಗೋಗ್ತಾ ಇರ್ತಾರೆ. ಹಾಗೆ ಏನಪ್ಪಾ ಅಂದ್ರೆ, ಇಲ್ಲಿ ನಡೆದಿರುವಂತಹ ಘಟನೆಯನ್ನ ಮೂವಾರು ಹುಡುಗರು ಸೆರೆ ಮಾಡುವ ಸೆರೆ ಹಿಡಿಯೋಣ ಕ್ಯಾಮ್ರಾನಲ್ಲಿ ಅಂತ ಕ್ಯಾಮ್ರಾ ತಗೊಂಡು ಒಂದಿನ ಹೊರಟೇ ಬಿಡ್ತಾರೆ. ಆ ಹೊರಟಿದ್ದ ದಿನ ಹೊರಡ್ತಾರೆ. ಆ ಹೊರಡಿದ್ದಾದ್ಮೇಲೆ ಏನಪ್ಪಾ ಆಗುತ್ತೆ ಅಂದ್ರೆ, ಕರೆಕ್ಟ್ ಆಗಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷಕ್ಕೆ ಅಲ್ಲಿ ಇವ್ರು ಹೋಗಿದ ತಕ್ಷಣ ಶಾಂತವಾಗಿ ಎಲ್ಲ ಇರುತ್ತೆ, ಆರಾಮಾಗಿರುತ್ತೆ. ಕರೆಕ್ಟ್ ಆಗಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷ ಆಗ್ತಿದ್ದಂಗೆ ಅಲ್ಲಿ ಯಾರೋ ವೇದ ಪಾಠ ಮಾಡ್ತಿದ್ದಂಗೆ ಇವ್ರಿಗೆ ಕೇಳಿಸುತ್ತೆ. ಅಂದ್ರೆ ವೇದಗಳು, ಮಂತ್ರಗಳು ಇದನ್ನೆಲ್ಲ ಹೇಳ್ತಾ ಇರೋದು ಇವ್ರ ಕಿವಿಗೆ ಕೇಳಿಸುತ್ತೆ. ಹಾಗೆ ಇವರು ಮುಂದೆ ಹೋಗ್ತಾರೆ. ಮೂರೇ ನಿಮಿಷ ಆಗೋದು, ಹನ್ನೆರಡು ನಾಲ್ಕಕ್ಕೆ ಈ ಘಟನೆ ಶುರು ಆಗೋದು. ಹನ್ನೆರಡು ಏಳು ಕರೆಕ್ಟ್ ಆಗಿ ಇವ್ರ ಕೈಯಲ್ಲಿದ್ದಂತಹ ಕ್ಯಾಮ್ರಾ ಒಡೆದೋಗುತ್ತೆ. ಆ ಕ್ಯಾಮ್ರಾ ಇವತ್ತಿಗೂ ಕೂಡ ಅಲ್ಲೇ ಇದೆ. ಆದ್ರೆ ಅಲ್ಲಿ ಹೋದಂತ ಅಂತ ಹೋದಂತಹ ಇವ್ರು ಏನಿದ್ದಾರೆ ಈ ಮೂವಾರು ಹುಡುಗರು, ಇವ್ರು ನಾಪತ್ತೆ ಆಗ್ಬಿಡ್ತಾರೆ. ಇವತ್ತಿಗೂ ಕೂಡ ಆ ಕ್ಯಾಮ್ರಾ ಅಲ್ಲೇ ಇದೆ. ಬಟ್ ಇವ್ರು ಮೂವರು ಎಲ್ಲಿದಾರೋ, ಏನಾದ್ರೋ, ಎಲ್ಲೋದ್ರೋ ಯಾರಿಗೂ ಕೂಡ ಗೊತ್ತಿಲ್ಲ. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬೇಕಾದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Much love. Bye bye.